ಒಟ್ಟಾಗಿ ನಿಮಗೆ ಕೊಟ್ಟಿರ್ತ ಬೆಂಬಲದಲ್ಲಿ ನಿಮ್ಮ ಸ್ನೇಹಿತರ ಸಹಕಾರ ಮತ್ತು ನಾರಾಯಣಗೌಡರು ಹೋಟ್ನ ಸಂಘದ ಅಧ್ಯಕ್ಷರು, ಆ ಸಂಘದ ಎಲ್ಲ ಬೆಂಬಲದಿಂದ ಇನ್ನೂ ನೀವು ಉತ್ತುಂಗಕ್ಕೆ ಬಂದು ಒಳ್ಳೆಯ ಹೋಟೆಲ್ಗಳ ಸಂಖ್ಯೆಯಲ್ಲಿ ದೊನ್ನೆ ಬಿರಿಯಾನಿ ಕೂಡ ಒಂದಾಗಲಿ ಮೈಸೂರಲ್ಲಿ ಅಂತ ಹೇಳಿ ನಿಮಗೆ ಶುಭ ಕೋರಿ ಇನ್ನು.
ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಧನ್ಯವಾದ. ಬಂದು ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ, ನಿರೀಕ್ಷೆಗೂ ಮೀರಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿರುತ್ತೆ. ಭಾಳ ಸಂತೋಷ ಆಗಿದೆ. ಮೊದಲನೇದಾಗಿ ತಮ್ಮ ಮಾಧ್ಯಮ ನಿಮಗೆ ಬಹಳ ನಾನು ಚಿರಋಣಿಯಾಗಿರ್ತೀನಿ. ಭಾಳ ಖುಷಿ ಆಗುತ್ತೆ ನಮ್ಮ ಒಂದು ಈ ಗೋಲ್ಡನ್ ಗ್ರಿಲ್ ರೆಸ್ಟೋರೆಂಟ್ ಬಗ್ಗೆ ನೀವು ನಿನ್ನೆ ಕೂಡ ಬಹಳಷ್ಟು ನೀವು ನಮ್ಮ ಇದ್ರ ಬಗ್ಗೆ, ಹೋಟೆಲ್ ಸಂಬಂಧಪಟ್ಟಾಗ ಭಾಳಷ್ಟು ಮಾಹಿತಿಗಳನ್ನ ನಮಗೆಲ್ಲ ಹಂಚಿದ್ದೀರ. ನಿಮಗೆ ನಾವು ಥ್ಯಾಂಕ್ಫುಲ್ ಆಗಿರ್ತೀವಿ. So thank you very much. ಎಲ್ಲ ಬಂದಂಥ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಇನ್ಚಾರ್ಜ್ ಮಿನಿಸ್ಟರ್ ಮಹದೇವಪ್ಪ ಕೂಡ ಬ್ರ್ಯಾಂಡ್ ಅಂಬಾಸಿಡರ್.
ಭಾಳಷ್ಟು ಒಳ್ಳೆಯ ಮಾತಾಡೋದು ಭಾಳ ಖುಷಿ ಆಗಿದೆ.
ಈಗ ಮೈಸೂರು ಜನತೆಗೆ ಏನೋ ಒಂದು ಕರೆ ಕೊಡಿ, ಮನವಿ ಮಾಡಿ.
ಇಲ್ಲಿ ಗೋಲ್ಡನ್ ಗ್ರಿಲ್ ರೆಸ್ಟೋರೆಂಟ್ಗೆ ಬಂದು ಅವ್ರು ಊಟ ಮಾಡಿದ್ರೆ ಅವ್ರಿಗೆ ನಾವು ಯಾವುದೇ ರೀತಿಯಲ್ಲಿ ಅವ್ರಿಗೆ ಡಿಸಪಾಯಿಂಟ್ ಆಗದಿರೋಂಥ ಒಳ್ಳೆಯ ಊಟ ಶುಚಿಯಾಗಿ ರುಚಿಯಾಗಿ ಕೊಡ್ತೀವಿ ಅಂತ ಖಂಡಿತವಾಗಿ ಹೇಳ್ಬೋದು. ಮತ್ತು ವಿಭಿನ್ನವಾಗಿರುತ್ತೆ. ಎಲ್ಲ ತಿಂದಂಥ ಊಟಗಳನ್ನೇ ನಾವು ಅದೇ ಡಿಶಸ್ಗಳನ್ನ ನಾವು ಅವರಿಗೆ ಕೊಡೋದ್ರ ಬದಲಾಗಿ ವಿಶೇಷವಾಗಿರೋಂಥ ಡಿಶಸ್ಗಳನ್ನ ನಾವು ಕೊಡುವಂಥ ಅವಕಾಶ ಖಂಡಿತ ಇದೆ. ನಾಳೆಯಿಂದ ನಾವು ಅದನ್ನು ಅವ್ರಿಗೆ ತಲುಪಿಸೋಕ್ಕೆ ಶುರು ಮಾಡ್ತೀವಿ. ಸೊ ಎಲ್ಲರಿಗೂ ನಾನು ಸ್ವಾಗತ ಬಯಸ್ತೀನಿ. ಎಲ್ಲ ನನ್ನ ಗ್ರಾಹಕರು ದಯಮಾಡಿ ಬನ್ನಿ. ಈ ಒಂದು.
Nandini, Bharat News TV, Mysuru.